ಕರ್ನಾಟಕ ಅಗ್ರವಾರ್ತೆಯಲ್ಲಿ ಮುಂದಿನ ಸುದ್ದಿ ಏನು ಅಂತ ಹೇಳಿದ್ರೆ, ಈಗಾಗಲೇ ಅನುದಾನಕ್ಕಾಗಿ ಕೇಂದ್ರದ ವಿರುದ್ಧ ರಾಜ್ಯ ಕಾಂಗ್ರೆಸ್ ಹೋರಾಟಕ್ಕೆ ಮುಂದಾಗಿದೆ. ನಾಳೆ ಪ್ರತಿಭಟನೆ ನಡೆಸೋದಕ್ಕೆ ಸಿದ್ಧತೆ ಆಗಿದೆ. ಅನುದಾನಕ್ಕಾಗಿ ಕೇಂದ್ರದ ವಿರುದ್ಧ ಕಾಂಗ್ರೆಸ್ ಕದನ. ಜಿಎಸ್ಟಿ ಹಣ ನೀಡದೆ ಕೇಂದ್ರ ನಮಗೆ ಅನ್ಯಾಯ ಮಾಡ್ತಾ ಇದೆ. ಈ ರೀತಿ ಕೇಂದ್ರದ ವಿರುದ್ಧ ಶಾಸಕ ಲಕ್ಷ್ಮಣ ಸವದಿ ವಾಗ್ದಾಳಿ ನಡೆಸಿದ್ದಾರೆ. ನಮ್ಮ ಹಕ್ಕನ್ನ ನಾವು ಮಂಡನೆ ಮಾಡ್ತೀವಿ, ದೇಶದ ಜನರ ಮುಂದೆ ನಮ್ಮ ಬೇಡಿಕೆಯನ್ನ ಇಡ್ತೀವಿ, ಕಾಂಗ್ರೆಸ್ಗೆ ಆಗ್ತಾ ಇರುವ ತಾರತಮ್ಯದ ಬಗ್ಗೆ ಗಮನ ಸೆಳಿತೀವಿ. ಎಷ್ಟು ಹಣ ನೀಡಿದ್ದೀರಿ ಅಂತ ಬಿಜೆಪಿ ಸಂಸದರು ಹೇಳಿ ಬಿಜೆಪಿಗರಿಗೆ ಶಾಸಕ ಲಕ್ಷ್ಮಣ ಸವದಿ ಓಪನ್ ಆಗಿ ಸವಾಲ್ ಹಾಕಿದ್ದಾರೆ.
ನಾಳಿನ ಕಾಂಗ್ರೆಸ್ ಪ್ರತಿಭಟನೆಯಲ್ಲಿ ಭಾಗವಹಿಸಲಿಕ್ಕೆ ಮಾಜಿ DCM ಆದಂಥ ಲಕ್ಷ್ಮಣ್ ಸವದಿ ಅವರು ಬಂದಿದ್ದಾರೆ. ಸರ್, ನಾಳೆ ಪ್ರತಿಭಟನೆಗೆ ಕಾಂಗ್ರೆಸ್ ಕರೆ ಕೊಟ್ಟಿರುವಂತದ್ದು, ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದೆ ಬಿಜೆಪಿ.
ಮತ್ತು ಅವರೇನು ವಿರೋಧ ವ್ಯಕ್ತಪಡಿಸಲಾರದೆ ನಮ್ಮನ್ನು ಕರೆ ಸನ್ಮಾನ ಮಾಡ್ಬೇಕು. ಅವರು ವಿರೋಧ ಪಕ್ಷ, ಅದು ವಿರೋಧ ಪಕ್ಷನೇ, ಅದು ಟೀಕೆ ಮಾಡ್ತಾರೆ, ಮಾಡಲಿ.
ಅಲ್ಲ,
ನಮ್ಮ ಹಕ್ಕನ್ನು ಮಂಡನೆ ಮಾಡ್ತೀವಿ ನಾವು. ರಾಜ್ಯದ ದೇಶದ ಗಮನವನ್ನು ಸೆಳಿತೀವಿ, ದೇಶದ ಮುಂದೆ ವಿಚಾರವನ್ನು ಇಡ್ತೀವಿ. GST ಆದಮೇಲೆ ನಮಗೇನು ಅನ್ಯಾಯ ಆಗ್ತಾ ಇದೆ, ಇದು ನಮಗೆ ಆಗ್ತಕ್ಕಂಥ ತಾರತಮ್ಯದ ಬಗ್ಗೆ ನಾವು ಗಮನವನ್ನು ಸೆಳೆದೇ ಸೆಳಿತೀವಿ.
ತಾರತಮ್ಯ ಅನ್ನೋದೇ ಇಲ್ಲ. ಮೋದಿ ಸರ್ಕಾರ ಬಂದ ಮೇಲೆ ರಾಜ್ಯಕ್ಕೆ ಎಷ್ಟೊಂದು ಬಂದಿದೆ ಅನ್ನೋದಾದ್ರೂ ಗಮನಿಸ್ಲಿ, ಅಂಕಿ ಅಂಶ ಆದ್ರೂ ಗಮನಿಸ್ಲಿ ಅನ್ನುವಂಥದ್ದು ಅವರ ಹೇಳಿಕೆ. ಮತ್ತೆ ಅವ್ರು ಹೇಳ್ತಾ ಇರುವಂತ ಪ್ರಸ್ತಾಪ ಮಾಡ್ತಾರೆ ಬಿಜೆಪಿ ಅವರು,
ಯಾರವರು BJP ಅವರು ಅಂದರೆ
ಎಲ್ಲ ಸಂಸದರು ಮತ್ತೆ ಈ ತನಕ ಎಲ್ಲರೂ ಮಾತಾಡಿರೋರು ಯಾರ್ಯಾರು ಹೇಳಿದ್ದಾರೆ ಅಂಕಿ.
ಒಂದು ಕೆಲಸ ಮಾಡೋಣ, ರಾಜ್ಯದ ಎಲ್ಲ BJP ಸಂಸದರು ಬರಲಿಲ್ಲ, ಅದನ್ನು ಮನವರಿಕೆ ಮಾಡಿಕೊಡ್ಲಿ ಮುಖ್ಯಮಂತ್ರಿಗಳ ಮುಂದೆ ನಿಂತ್ಕೊಂಡು.
ಓಪನ್ ಸವಾಲ್.
ಓಪನ್ ಸವಾಲ್, ಬನ್ರಿ, ನಿಮ್ಮ ತಾಕತ್ತಿದ್ರೆ ಮುಖ್ಯಮಂತ್ರಿಗಳ ಮುಂದೆ ನೀವು ಮಂಡನೆ ಮಾಡಿ. ನಮ್ಮ ರಾಜ್ಯಕ್ಕೆ ನಾವು 25 ಜನ ಸಂಸದರಾಗಿ ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗತಕ್ಕಂತಕ್ಕಂಥ ತಡೆದಿದ್ದೀವಿ ಅಂತ ಹೇಳಿ ಅವ್ರು ಹೇಳಿ ನೋಡೋಣ.
ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಸವಿಸ್ತಾರವಾಗಿ ಏನೋ ಪಾರ್ಲಿಮೆಂಟ್ ಅಲ್ಲಿ ವಿವರಣೆಯನ್ನ ನೀಡಿದ್ರು, ನಾವು ಯಾವುದೇ ಕಾರಣಕ್ಕೂ ಏನೂ ಆಗಿಲ್ಲ ಅನ್ನುವಂಥದ್ದು.
ನಮ್ಮ ರಾಜ್ಯದ ದುರ್ದೈವ, ಇಂಥವ್ರು ನಾವು ಆಯ್ಕೆ ಮಾಡಿ ದಿಲ್ಲಿ ಕಳಿಸಿ ಹಣಕಾಸು ಸಚಿವರು ಮಾಡಿದ್ವಲ್ಲ, ಅದು ನಮ್ಮ ದುರ್ದೈವ ಅಂತಾನೆ ಹೇಳ್ಬೇಕಾಗುತ್ತೆ. ನಮ್ಮ ರಾಜ್ಯದಿಂದ ಆಯ್ಕೆ ಆಗಿ ಬಂದು ಸಂಸದರಾಗಿ ಇವತ್ತು ಹಣಕಾಸಿನ ಮಂತ್ರಿಗಳಾಗಿ ರಾಜ್ಯ ಸರ್ಕಾರದ ಆಗ್ತಕ್ಕಂಥ ತಾರತಮ್ಯವನ್ನು ಸರಿ ಮಾಡದೆ ಬಿಟ್ಟು ಇವತ್ತು ಡಿಫೆಂಡ್ ಮಾಡ್ಕೊಂಡು ಹೇಳ್ತಾ ಇರೋದು ನಮ್ಮ ರಾಜ್ಯದ ದುರಂತ ಇದು.
ಇವತ್ತಿನ ಬೆಳಿಗ್ಗೆಯಿಂದನೂ ಕೂಡ ಕಾಂಗ್ರೆಸ್ನ ದಾಟಿ ಬದಲಾಗಿದೆ ಅನ್ನುವಂಥದ್ದು. ನಿನ್ನೆವರೆಗೂ ಸಂಸದರು ಯಾರು ಕಾಣಿಸಿಲ್ವಾ? ಹಂಗಾದ್ರೆ ಇಂಥದ್ದೊಂದು ಅನ್ಯಾಯ ಆಗ್ತಾ ಇದೆ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಅನ್ನುವಂಥದ್ದು. ಇವತ್ತು ಬಂದು ಎಲ್ಲರೂ ಸಂಸದರಿಗೆ ಪತ್ರ ಬರೆದ್ಬಿಟ್ಟು ನಾಳೆ ಪ್ರತಿಭಟನೆಗೆ ಬನ್ನಿ ಅನ್ನೋ ಅಂತ ಕೇಳುವಂಥದ್ದು ಸಿದ್ದರಾಮಯ್ಯ ಅವರ ಸರ್ಕಾರದಿರ್ಬೋದು ಅಥವಾ ಸಿದ್ದರಾಮಯ್ಯ ಅವರ ನಡೆ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ.
3 ದಿವಸದಿಂದನೇ DK Shivakumar ಅವರು ಹೇಳಿದ್ದಾರೆ, ಕಾಂಗ್ರೆಸ್ಸಿನ ಸಂಸದರು ಬರಬೇಕು ಅಂತ ಹೇಳಿ ಆಹ್ವಾನ ಕೊಟ್ಟಿದ್ದಾರೆ, ಮಾಧ್ಯಮದಲ್ಲಿ ನೋಡಿದ್ದಾರೆ, ಪತ್ರನೂ ಬರೆದಿದ್ದಾರೆ. ಏನು ಇಲ್ಲಿಂದ ಏನು ನಾವು ಅಮೆರಿಕಕ್ಕೆ ಹೋಗ್ತಾ ಇದ್ದೀವೇನು? ದಿಲ್ಲಿಗೆ ನಾವು ಬಂದೀವಿ, ಬೆಳಗ್ಗೆ ಎದ್ದು ಬಂದು ಟೀ ಕುಡಿದು ಇಲ್ಲಿ ಒಟ್ಟಿಗೆ ಸೇರಿಕೊಂಡು ನಮ್ಮ ಜೊತೆಗೆ ಬರಲಿ ಅಂತ ನಾನು ಕೇಳ್ತೀನಿ.
ಇದು ಮಾಜಿ DCM Lakshman Savadi ಅವರ ಮಾತು. ಕ್ಯಾಮರಾ ಪರ್ಸನ್ ಕೈಲಾಶ್ ಜೊತೆ ಡೆಲ್ಲಿ ಮಂಜು, Asianet Suvarna News, ನವದೆಹಲಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.